ಮಂಜು, ಉಗ್ರಂ ಮಂಜು.
ಸ್ನೇಹಿತರೆ, ನಾವಿವತ್ತು ಹೇಳೋಕೆ ಹೊರಟಿರೋದು ಖಡಕ್ ವಿಲನ್ ಲುಕ್ ನಲ್ಲಿ ಇರುವಂತಹ ಹೀರೋ ಉಗ್ರಂ ಮಂಜು ಅವರ ಬಗ್ಗೆ. ನೋಡೋಕೆ ಸ್ಮಾರ್ಟ್ ಆಗಿರುವಂತಹ ಇವರಿಗಿನ್ನೂ ಮದುವೆ ಆಗಿಲ್ಲ. ಹೌದು, ಇನ್ನು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅಂತಾನೆ ಕರೆಸಿಕೊಂಡಂತಹ ಇವರ ಲೈಫ್ ಹಿಸ್ಟ್ರಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಸ್ನೇಹಿತರೆ, ಉಗ್ರಂ ಸಿನಿಮಾದಲ್ಲಿ ನಟಿಸಿದ ಮೇಲೆ ಇವರು ಉಗ್ರಂ ಮಂಜು ಅಂತಾನೆ ಫೇಮಸ್. ಅಷ್ಟಕ್ಕೂ ಇವರ ಮೊದಲ ಹೆಸರು ಮಂಜುನಾಥ ಗೌಡ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡ ಪ್ರಶಾಂತ್ ನೀಲ್ ನಿರ್ದೇಶನದ ಮತ್ತು ಶ್ರೀಮುರಳಿ ನಟಿಸಿದಂತಹ ಉಗ್ರಂ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ರು. ಆ ಬಳಿಕ ಚಿತ್ರರಂಗದಲ್ಲಿ ಉಗ್ರಂ ಮಂಜು ಅಂತಾನೆ ಜನಪ್ರಿಯತೆಯನ್ನ ಗಳಿಸಿದ್ರು. ಅಂದಹಾಗೆ ಇವರು ಮೂಲತಃ ಕೋಲಾರದವರು. ಪ್ರಸ್ತುತ ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಇವರಿಗೆ ಮೂವತ್ತೈದು ವರ್ಷ ಎನ್ನಲಾಗಿದೆ. ಸ್ನೇಹಿತರೆ, ಉಗ್ರಂ ಮಂಜು ಅವರಿಗೆ ಇನ್ನೂ ಕೂಡ ಮದುವೆ ಆಗಿಲ್ಲ. ಈ ಬಗ್ಗೆ ಬಿಗ್ ಬಾಸ್ ವೇದಿಕೆಯಲ್ಲಿ ಸುದೀಪ್ ಕೇಳಿದ್ದು ಅವರ ತಾಯಿ ಇದಕ್ಕೆ ಉತ್ತರವನ್ನ ನೀಡಿದ್ರು. ಕಳೆದ ಎಂಟು ವರ್ಷಗಳಿಂದ ನಾವು ಅವನಿಗೆ ಮದುವೆ ಆಗುವಂತ ಹೇಳ್ತಲೇ ಇದ್ದೇವೆ. ಅವನಿಗೆ ಮೂವರು ತಂಗಿಯರಿದ್ದಾರೆ. ಅವರ ಮದುವೆಯಾದ ಮೇಲೆ ಆಗ್ತೀನಿ ಅಂತ ಹೇಳ್ತಿದ್ದಾನೆ ಎಂದಿದ್ರು. ಅಷ್ಟಕ್ಕೂ ಉಗ್ರಂ ಮಂಜು ಅವರಿಗೆ ಮದ್ಯಪಾನ ಮಾಡುವಂತಹ ರೂಢಿ ಇದೆಯಂತೆ. ಈ ಬಗ್ಗೆ ಸುದೀಪ್ ಅವರೇ ವೇದಿಕೆ ಮೇಲೆ ಹೇಳಿದ್ರು. ಮಗನಿಗೆ ಅದೊಂದು ಅಭ್ಯಾಸವಿರುವುದಕ್ಕೆ ಮಂಜು ತಂದೆ ಬೇಸರವನ್ನ ತೋಡಿಕೊಂಡಿದ್ದಾರೆ. ಸ್ನೇಹಿತರೆ, Rustom, yellow board, Tootu Madike, Santhu straight forward, Kirik party, mass leader, Ambi Ninge Vayasaaythu, Bharate, Buddhivanta, Rani, Max ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ಈ ಸಿನಿಮಾಗಳನ್ನ ತಮ್ಮದೇ ಆದಂತಹ ಮ್ಯಾನರಿಸಂನಿಂದ ಪ್ರೇಕ್ಷಕರನ್ನ ರಂಜಿಸಿದ್ದಾರೆ. ಸ್ನೇಹಿತರೆ, ಉಗ್ರಂ ಮಂಜು ಅವರು ಸಿನಿಮಾದಲ್ಲಿ ಹೇಗೆ ಇರ್ತಾರೆ ಎಂಬುದು ಎಲ್ರಿಗೂ ಗೊತ್ತು. ಆದ್ರೆ ರಿಯಲ್ ಲೈಫ್ನಲ್ಲಿ ಅವರು ಯಾವ ರೀತಿ ಇದ್ದಾರೆ ಎಂಬುದು ಬಹುತೇಕರಿಗೆ ಗೊತ್ತಿಲ್ಲ. ಅವರ ನಿಜವಾದಂತಹ ವ್ಯಕ್ತಿತ್ವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಕಾರ್ಯಕ್ರಮದಿಂದ ಗೊತ್ತಾಗಲಿದೆ. ಸಿನಿಮಾಗಳ ಕೆಲಸಗಳನ್ನ ಸದ್ಯಕ್ಕೆ ಬದಿಗಿಟ್ಟು ಮಂಜು ಅವರು ದೊಡ್ಡ ಮನೆಗೆ ಕಾಲಿಟ್ಟಿದ್ದಾರೆ. ನಮ್ಮೆಲ್ಲರನ್ನ ರಂಜಿಸ್ತಾ ಇದ್ದಾರೆ. ಸದ್ಯಕ್ಕೆ ಮಿಮಿಕ್ರಿ ಮಾಡಿ ಎಲ್ಲರನ್ನ ನಗಿಸ್ತಾ ಇರುವಂತಹ ಇವರು ಇನ್ಯಾವಾಗ ವಿಲನ್ ಆಗಿ ಬದಲಾಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎಲ್ಲಾ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೇ ವೀಕ್ಷಿಸಿ.